Kalika Balavardhane fifth standard second language English. Theme four kindness. Read the passage. ಇಲ್ಲೊಂದು ಪ್ಯಾಸೇಜ್ ಕೊಟ್ಟಿದ್ದಾರೆ. ಈ ಪ್ಯಾಸೇಜಲ್ಲಿ ತಾಯಿ ಬಗ್ಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. My mother my best friend. Answer the following questions orally. ಈ ಪ್ಯಾಸೇಜ್ ಬಗ್ಗೆನೇ ಇಲ್ಲಿ ಕೆಲವೊಂದು ಕ್ವಶನ್ಗಳನ್ನು ಕೊಟ್ಟಿದ್ದಾರೆ. ಮತ್ತು ಈ ಸೆಕೆಂಡ್ನೇ ಕ್ವಶನಲ್ಲಿ ಟ್ರೂ ಆ್ಯಂಡ್ ಫಾಲ್ಸನ್ನು ಕೊಟ್ಟಿದ್ದಾರೆ. ಸರಿನೋ ತಪ್ಪೋ ಅಂತ ನಾವು ಪ್ಯಾಸೇಜನ್ನು ಓದ್ಕೊಂಡು ಇಲ್ಲಿ ಮಾಡಬೇಕು. Name a story told by your mother. ಈ ಸ್ಟೋರಿಗೊಂದು ಹೆಸರು ಕೊಡಬೇಕು. My mother my inspiration. Name one thing your mother does that has not been mentioned by this child. ಇಲ್ಲಿ ಹಿಂದ್ಗಡೆ ಪೇಜಲ್ಲಿ ಕೊಟ್ಟಿರೋ ಪ್ಯಾಸೇಜಲ್ಲಿ ಮಗು ಅವ್ರ ತಾಯಿ ಮಾಡೋ ಎಲ್ಲ ಕೆಲಸವನ್ನು ಎಕ್ಸ್ಪ್ಲೈನ್ ಮಾಡಿದೆ. ಅದರಲ್ಲಿ ನಿಮ್ಮ ತಾಯಿ ಯಾವುದು ಕೆಲಸ ಮಾಡ್ತಾ ಮಾಡ್ತಾರೋ ಆ ಕೆಲಸನ, ಅದು ಒಂದು ಕೆಲಸನ ಬಿಟ್ಟಿದ್ರೆ ಅದರಲ್ಲಿ ಒಂದನ್ನು ಆರಿಸ್ಬಿಟ್ಟು ನೀನಿಲ್ಲಿ ಬರೀಬೇಕು. She gives me courage when I am scared. Write a few sentences about any one of your family members. ನಿನ್ನ ಫ್ಯಾಮಿಲಿ ಮೆಂಬರಲ್ಲಿ ಇರೋ ಒಬ್ಬರ ಬಗ್ಗೆ ಇಲ್ಲಿ ನಾ ಒಂದು ಮೂರು ಲೈನ್ ಬರಿಬೇಕು. My sister is my best friend and confidant. She is always there for me and I am grateful to have her in my life. Fill it. Fill in the blanks using the picture clues. ಇಲ್ಲಿ ಪಿಕ್ಚರ್ನ ಕೊಟ್ಟಿದ್ದಾರೆ. ಆ ಪಿಕ್ಚರ್ ಕ್ಲೂನ ಉಪಯೋಗಿಸ್ಕೊಂಡು ಇಲ್ಲಿ ಅದ್ರ ನೇಮನ್ನ ಬರಿಬೇಕು. You are suffering from cold, don't eat the cold ಆಗಿದ್ದಾಗ ಏನನ್ನು ಈಟ್ ಮಾಡಬಾರ್ದು? ಐಸ್ ಕ್ರೀಮನ್ನು ಈಟ್ ಮಾಡಬಾರ್ದು. It's too hot, I want dash water. ತುಂಬ ಸೆಕೆಯಾದಾಗ ಎಂಥ ವಾಟರ್ ಬೇಕು? Cold water. If you don't water do do not water the plants, the plant will. ನೀನು ಗಿಡಕ್ಕೆ ನೀರು ಹಾಕದೇ ಇದ್ದರೆ ಏನಾಗತ್ತೆ? ಗಿಡ ಗಿಡ ಡೈ, ಸತ್ತೋಗತ್ತೆ. If you want to be healthy, do dash regularly. ನೀನು ಆರೋಗ್ಯಕರವಾಗಿರಬೇಕು ಅಂದರೆ ರೆಗ್ಯುಲರ್ಗಿ ಏನು ಮಾಡಬೇಕು? ಯೋಗ. If you are late, you will miss the. ನೀನು ಲೇಟಾಗಿ ಆದರೆ ಯಾವುದನ್ನು ಮಿಸ್ ಮಾಡ್ಕೊತೀಯ? ಕ್ಲಾಸನ್ನು ಮಿಸ್ ಮಾಡ್ಕೊತೀಯ.
ಇಲ್ಲಿ ನಾವು ದಿನ ಮಾಡೋ ಕೆಲಸದ ಟೈಮಿಂಗ್ಸನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಟೈಮಿಂಗ್ಸಲ್ಲಿ ಯಾವ್ಯಾವ ಕೆಲಸ ನಡೆಯುತ್ತೆ ಅಂತ. ಆರು ಗಂಟೆಗೆ ಏನು ಮಾಡ್ತೀರಾ? I get up at six A M. ಆರು ಕಾಲು ಸಿಕ್ಸ್ ಫಿಫ್ಟೀನ್ಗೆ ಏನು ಮಾಡ್ತೀಯಾ? I exercise at six fifteen A M. ಎಂಟು ಮೂವತ್ತಕ್ಕೆ ಏನು ಮಾಡ್ತೀಯಾ? I have my breakfast. ಒಂಬತ್ತು ಮೂವತ್ತಕ್ಕೆ ಏನು ಮಾಡ್ತೀಯಾ? I get ready for school. ಒಂದು ಗಂಟೆಗೆ ಏನು ಮಾಡ್ತೀಯಾ? I have lunch at one P M. ನಾಲ್ಕು ಮೂವತ್ತಕ್ಕೆ ಏನು ಮಾಡ್ತೀಯಾ? I return home at four thirty P M. ಐದು ಮೂವತ್ತಕ್ಕೆ ಏನು ಮಾಡ್ತೀಯಾ? I go to play with my friends at five thirty P M. ಒಂಬತ್ತು ಮೂವತ್ತಕ್ಕೆ ಏನು ಮಾಡ್ತೀಯಾ? I go to bed at nine thirty P M. ಇಲ್ಲೊಂದನ್ನು story ಕೊಟ್ಟಿದ್ದಾರೆ. ಕೆಲವೊಂದು ಡ್ಯಾಶಸನ್ನು ಹಾಗೆ ಬಿಟ್ಟಿದ್ದಾರೆ ಅವರು. ಆ ಡ್ಯಾಶಸಲ್ಲಿ ಇಲ್ಲಿ ಕೊಟ್ಟಿರೋ ಪದದಲ್ಲಿ ಯಾವುದು ಫಸ್ಟ್ ಬರಬೇಕು, ಯಾವುದು ನೆಕ್ಸ್ಟ್ ಬರಬೇಕು ಅನ್ನೋದನ್ನು ಸರಿಯಾಗಿ ಜೋಡಿಸ್ಬಿಟ್ಟು ಇಲ್ಲಿ ಬರಿಬೇಕು. ನಾವು rearrange the story and write below. ಇಲ್ಲೊಂದು ಸ್ಟೋರಿ ಕೊಟ್ಟಿದ್ದಾರೆ, ಅದನ್ನು ಸೆಂಟೆನ್ಸನ್ನು ನೀಟಾಗಿ ಕೊಟ್ಟಿಲ್ಲ, ಮೇಲೆ ಕೆಳಗೆ ಮಾಡಿಕೊಟ್ಟಿದ್ದಾರೆ. ಅದು ಸರಿಯಾದ ನಂಬರ್ ನಾನು ಇಲ್ಲಿ ಹಾಕಿದ್ದೀನಿ. ಆ ನಂಬರ್ ಪ್ರಕಾರ ನಾವಿಲ್ಲಿ ಬರ್ಕೋಬೇಕು. First one first one third one ಇಲ್ಲಿ ಹಾಕಿದ್ದೀನಿ. ನಾನು ನಂಬರ್ ಅಷ್ಟೇ ಬರೆದಿದ್ದೀನಿ, ಆ ನಂಬರ್ ಪ್ರಕಾರ ಇಲ್ಲಿ ಬರ್ಕೊಂಡು ಹೋಗಬೇಕು. Look at the picture and write three sentences about it in your own words. ಇಲ್ಲೊಂದು ಪಿಕ್ಚರ್ ಕೊಟ್ಟಿದ್ದಾರೆ. ಈ ಪಿಕ್ಚರಲ್ಲಿ ಏನು ನಡೀತಿದೆ ಅನ್ನೋದನ್ನು ನಿನ್ನ ಓನ್ ಸೆಂಟೆನ್ಸಲ್ಲಿ ಬರಿಬೇಕು. ಆ ಪಿಕ್ಚರಲ್ಲಿ ಏನು ನಡೀತಾ ಇದೆ? Here is a boy feeding his dog. We should not harm animals. Animals should be treated with love like this. ನಾವು ಪ್ರಾಣಿಗಳನ್ನು ಪ್ರೀತಿಯಿಂದ ಕಾಣಬೇಕು, ಅವುಗಳಿಗೆ ತೊಂದರೆ ಕೊಡಬಾರ್ದು. Animals should be treated with love like this. ಈ ಇವನ್ ಥರ ನಾವು ಮಾ ಪ್ರಾಣಿಗಳನ್ನು ನೋಡ್ಕೋಬೇಕು. ಈ ಇಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದು ಟ್ರೂ ನೋ ಫಾಲ್ಸು ಅನ್ನೋದನ್ನು ಟಿಕ್ ಮಾಡಬೇಕು. We wash our hands after using the bathroom. True. No need to wash our hands after playing outside. False.
Before eating the meal we must wash our hands. True. We should wash our hands after touching the animals. Right. Don't wash your hands after sensing the sneezing. False. ಈ ಪಿಕ್ಚರಲ್ಲಿ ಕೆಲವೊಂದು ಪ್ರಾಣಿಗಳನ್ನು ಕೊಟ್ಟಿದ್ದಾರೆ. ಆ ಪ್ರಾಣಿಗಳು ಅನಿಸಿಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅವುಗಳು ಯಾವ್ಯಾವ ಪ್ರಾಣಿದು ಏನೇನು ಅನಿಸಿಕೆ ಅನ್ನೋದನ್ನು ನಾವು ಮ್ಯಾಚ್ ಮಾಡಿ ಬರಿಬೇಕು. ನಾನಿಲ್ಲಿ ಆ ಪೋಸ್ಟರ್ಗಳನ್ನು ಯಾವ್ಯಾವ ಪ್ರಾಣಿದು ಅಂತ ಅದರ ನಂಬರ್ಗಳನ್ನು ಬರೆದಿದ್ದೀನಿ. ಆ ನಂಬರ್ ಪ್ರಕಾರ ಅಲ್ಲಿ ಕೊಟ್ಟಿರೋ ಸೆಂಟೆನ್ಸ್ಗಳನ್ನು ನೀವಿಲ್ಲಿ ಕಾಪಿ ಮಾಡಿ. ಈ ವಿಡಿಯೋ ನಿಮಗೆ.